ಏನ್ ಇವತ್ತು ನಾಲ್ಕು
ಇವತ್ತಿನ ಬಿಜೆಪಿ ಮತ್ತು ಜೆಡಿಎಸ್ ನ ಈ padayatre ಏನಿದೆ, ಬಹುಶಃ ಈ ಸರ್ಕಾರದ ಭ್ರಷ್ಟಾಚಾರದ ಹಗರ ಹಗರಣಗಳನ್ನ ಬಯಲಿಗೆಳೆದು ಜನರ ಮನೆ ಬಾಗಿಲಿಗೆ ತಲುಪಿಸಬೇಕು ಅಂತಕ್ಕಂಥ ಉದ್ದೇಶ. ಈ ಸರ್ಕಾರಕ್ಕೆ, ಸರ್ಕಾರದ ನಾಯಕತ್ವ ವಹಿಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಅಂತಕ್ಕಂಥದ್ದೇ ಇಲ್ಲ. ಏನು ವಿಧಾನಸಭೆ ಅಧಿವೇಶನದಲ್ಲಿ ಈ ವಿಚಾರವಾಗಿ ಚರ್ಚೆ ಮಾಡಬೇಕಾದ್ರೆ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ. ಇನ್ನು ವಾಲ್ಮೀಕಿ ಹಗರಣದ ವಿಷಯದಲ್ಲೂ ಸಹ ಭ್ರಷ್ಟಾಚಾರ ಆಗಿದೆ, ಬಟ್ ನೀವ್ ಹೇಳೋಷ್ಟಾಗಿಲ್ಲ ಅಂತಕ್ಕಂಥ ಮಾತನ್ನ ಒಬ್ಬ ಮುಖ್ಯಮಂತ್ರಿ ಹೇಳುವಂತ ಸಂದರ್ಭ ಈ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು ಈ ರಾಜ್ಯದ ಜನರ ದುರ್ಗತಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರುಗಳು ನೂರ ಅರವತ್ತೆಂಟು ಕೋಟಿ ರೂಪಾಯಿನ ಏನು ಹಗರಣ ನಡೆದಿದೆ, ಅದರಲ್ಲಿ ಯಾರು ಪಾಲ್ದಾರರಾಗಿದ್ದಾರೆ? ಈ ರಾಜ್ಯದ ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಣಕಾಸಿನ ಸಚಿವರಾಗಿರ್ತಕ್ಕಂಥವ್ರು ಅವರೇ. ಅವರ ಗಮನಕ್ಕೆ ಬಾರದೆ ಯಾವುದೇ ಹಣಕಾಸಿನ ವಹಿವಾಟು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಅವರು ಅದಕ್ಕೆ ಪೂರಕವಾಗಿ ವಿರೋಧ ಪಕ್ಷಗಳಿಗೆ ನೇರವಾದ ಉತ್ತರವನ್ನ ಕೊಡ್ಲಿಕ್ಕೆ ಆಗದೇನೆ ವಿಧಾನಸಭೆಯ ಅನಿರ್ದಿಷ್ಟಾವಧಿಯವರೆಗೆ ಮುಂದೂಡಿ ವಿರೋಧ ಪಕ್ಷಗಳನ್ನ ದಮನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಭ್ರಷ್ಟಾಚಾರನ ಮುಚ್ಚಾಕೊಳ್ಳಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದನೇ ಈ ರಾಜ್ಯದಲ್ಲಿ ಏನು ಸಾರ್ವಜನಿಕ ತೆರಿಗೆ ಹಣ ಅಥವಾ ಎಸ್ ಸಿ ಎಸ್ ಟಿ ದಲಿತರ ಒಂದು ಅನುದಾನ ಇರ್ಬೋದು, ಎಸ್ ಸಿ ನಾಯಕರ ಅನುದಾನ ಇರ್ಬೋದು, ಬೇರೆ ಬೇರೆ ಅನುದಾನಗಳನ್ನ ಬೇರೆ ಹೆಡ್ಗೆ ಬಳ ಬಳ ಬಳಕೆ ಮಾಡ್ಕೊಂಡು ಅದನ್ನ ಹಣನ ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ಈ ರಾಜ್ಯದ ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೊದಲು ರಾಜೀನಾಮೆ ಕೊಡಬೇಕು. ಮತ್ತೆ ಈ ಮೂಡ ಹಗರಣದಲ್ಲಿ ಇವರು ಬಹುಶಃ ಎಂಬತ್ತ ಮೂರರಿಂದನೂ ಅಧಿಕಾರದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಭ್ರಷ್ಟಾಚಾರವನ್ನೇ ಮಾಡಿಲ್ಲ, ನಾನು ಭ್ರಷ್ಟಾಚಾರ ಮುಕ್ತ ಮುಖ್ಯಮಂತ್ರಿ ಅಂತಕ್ಕಂಥ ಒಂದು ಇದನ್ನ ಏನು ಶಾಬಾಸ್ಗಿರಿನ ಅವ್ರಿಗೆ ಅವರೇ ಬೆನ್ನು ತಟ್ಕೊಂತಾರೆ. ಅದು ಬಹುಶಃ ಈ ರಾಜ್ಯದ ಜನರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿದಾಗೆ.